ಗೊತ್ತಂತಲ್ರಿ, ಎಷ್ಟು ವರ್ಷ ಆಗಿದೆ ಲ್ಯಾಬ್ಸ್ ಆಗಿ ಇವ್ರು ಬಂದು 3 ವರ್ಷ ಆಗಿದೆ ಮೇಡಮ್. 3 ವರ್ಷದಿಂದ ಲ್ಯಾಬ್ಸ್ ಆಗಿದೆ.
ಇವ್ರು 8 18.
ಇವ್ರದ್ದು ಮೇಡಮ್.
ಮೇಡಮ್ದು ಸರ್ ಟ್ರಾನ್ಸಾಕ್ಷನ್ 25,000 ಒಂದ್ಸರಿ ಆಗಿದೆ. ಆಮೇಲೆ
ಅಮ್ಮ, ನಿಮ್ಗೆ ಎಷ್ಟು ಸಂಭ್ರಮ?
ಹಲೋ.
ನಿಮ್ಗೆ ಇಲ್ಲಿ ಅಕೌಂಟ್ಗೆ ಬರುತ್ತೆ ದುಡ್ಡು?
Trade licence.
ಇದೇನು 25,000 ಟ್ರಾನ್ಸಾಕ್ಷನ್ ಏನ್ ಮಾಡಿದ್ರ?
ನೀನು ಯಾರನ್ನಾಗಿರಪ್ಪ, ಉಪಲೋಕಾಯುಕ್ತರಿದ್ದಾರೆ, ಬಿಸಿ ಇದ್ದೀನಿ. ಎಲ್ಲಿ ಎಲ್ಲಿ ಕೋಲಾರಕ್ಕೆ ಬೇಕಾಯ್ತಾ ನಿಮಗೆ? ಬಿಜಾಪುರ ನಮಗೆ ಗೊತ್ತಿಲ್ಲ ರೀ, ಇಲ್ಲಿ ಕೋಲಾರದಲ್ಲಿ.
ಏನ್ 25,000 ಟ್ರಾನ್ಸಾಕ್ಷನ್?
ಅಲ್ಲ, ಯಾರು ಮಾಡಿದ್ರು? ಮಗ ಹಾಸ್ಪಿಟಲ್ ಇದ್ದಾರೆ, ನಮ್ಮ ಮನೆಯವ್ರು ಮಾಡಿದ್ರು.
ಯಾವ ತಿಂಗಳಲ್ಲಿ ಆಸ್ಪತ್ರೆ ಇದ್ದಿದ್ದು?
ಅರ್ಜೆಂಟ್ ಮಾಡುತ್ತಾರೆ, ಅರ್ಜೆಂಟ್ ಮಾಡುತ್ತಾರೆ. ಹ್ಞೂ, ನೋಡಿ.
ಈಗ
ನಾರಾಯಣ ಸ್ವಾಮಿ.
ಚೆಕ್ ಮಾಡಿ ಸರ್.
ಇವರು ಮೇಲೆ ಇವರು ಕರ್ನಾಟಕ ಫೈನಾನ್ಸ್.
ಇವರು ನಮ್ಮ ರಿಲೇಷನ್ ಸರ್.
ಕೌನ್ಸಿಲರ್.
ನಾವು ಮನೆ ನಾವು ಹಾಕ್ಸ್ಕೊಂಡಿದ್ವಿ ಸರ್, ಯಾವ್ದೋ ಸಾಲ ಕಟ್ಟೋದಕ್ಕೆ.
ಒಂದೊಂದು ತಿಂಗಳು ದುಡ್ಡು ತಗೊಳಕ್ಕಾಗುತ್ತಾ ನೀವು?
ಮನೆ ಕಟ್ಟೋದಕ್ಕೆ.
ಫೈನಾನ್ಸ್ ಕೊಡಲು ಇದೆಯಲ್ರಿ ಅವಕಾಶ?
ಅವರು ಒಂದು ತಿಂಗಳು ಇಟ್ಕೊತೀವಿ ಅಂತಾರಲ್ಲ. ಒಂದು ತಿಂಗಳು, 2 ತಿಂಗಳು.
ನೋಡ್ಲಿ ಈಗ.
ಇವ್ರಿಗೆ
ನೀನ್ ಸೀನಿಯರ್, ಇವ್ರು ಸೀನಿಯರ್. ಅವ್ರ ಹೇಳ್ದ ಕೇಳ್ಬೇಕು, ನೀನ್ ಹೇಳ್ದ ಕೇಳ್ಬೇಕಾ? ಅವ್ರ ಹೆಡ್ಡ ಇಲ್ಲಿಗೆ ಹೆಡ್ಡು ಅವ್ರು. ಅವ್ರಿಗೆ ಯಾರು ಹೆಡ್ ಇಲ್ಲ, ಅವರೇ ಹೆಡ್ಡು. ಅವ್ರ ಮಾತು ಕೇಳೋದೇ ಇಲ್ಲ ಅವ್ರು.
ಮೊದಲಿಂದ ಮಂತ್ಲಿ ವೈಸ್ ಕಟ್ತಾ ಇದ್ವಿ ಸರ್.
ಎಷ್ಟು ವರ್ಷದಿಂದ? ನಿಮಿಷ ಸುಮ್ಮನೆ. ಎಷ್ಟು ವರ್ಷದಿಂದ?
2-3 ಇಯರ್ಸ್ ಇದೆ ಸರ್.
ಲಾಸ್ಟ್ ನೀವು ಬಂದಾಗಿಂದ ಮಂತ್ಲಿ ಮಂತ್ಲಿ.
ಮಂತ್ಲಿ ಮಂತ್ಲಿ ಕಟ್ತಾ.
ಅಲ್ಲಿ ನಿಮ್ದು ಇಟ್ಕೊಂಡು, ಮನೆ ಇಟ್ಕೊಂಡು, 3 ತಿಂಗಳು ಇಟ್ಕೊಂಡು ಬಡ್ಡಿ ಕೊಡ್ಬೋದು ಅಲ್ವಾ?
ಇಲ್ಲ ಸರ್, ಆ ಥರ.
ಆ ಥರ ಇಲ್ಲ ಅಂದ್ರೆ ಅರ್ಥ ಇಲ್ಲ.
ಎಲ್ಲಿ ಇಟ್ಕೊಂಡಿದ್ದೀರಾ ಮೇಡಮ್ ಈಗ ಕಲೆಕ್ಟ್ ಆಗಿರೋದೆಲ್ಲ?
ಈ ದುಡ್ಡು ಇಲ್ಲಿ ಇಟ್ಟಿದ್ದೀರಮ್ಮ, ಯಾವನ ಕರ್ಕೊಂಡು ಹೋದ್ರೆ ಏನ್ ಮಾಡ್ತೀರಾ?
ಎಲ್ಲಿದೆ? ಯಾರ ಹತ್ರ ಇದೆ ದುಡ್ಡು?
ಮಾಡ್ಕೊಂತಾರೆ, ಕಟ್ಬಿಟ್ಟಿರ್ತೀವಿ ಸರ್.
ಇವತ್ತಿಂದ ಅಂದ್ರೆ ಎಷ್ಟು ದಿನದಿದೆ?
ಅಂದ್ರೆ ಇವತ್ತು 3ನೇ
ಎಲ್ಲಿಟ್ಟಿದ್ದೀರಾ? ಅದ್ರ ಬಿಲ್ಸ್ ತೋರಿಸಿ.
ನಿನ್ನ ಹೆಸರೇನು? ನೂರೇಶ. ಇವತ್ತು 3ನೇ ತಾರೀಕು. ಮಂತ್ಲಿ ಅಂದ್ರೆ ಲಾಸ್ಟ್ ಎಂಡ್ ಕಟ್ಬೇಕಲ್ಲ.
5ನೇ ತಾರೀಕು ಒಳಗಡೆ ಕಟ್ಟಿ ಇದು ಸ್ಟಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ಗೆ ಮೇಲ್ ಮಾಡ್ತೀವಿ ಸರ್.
5ನೇ ತಾರೀಕು 1ರಿಂದ 5 ಎಷ್ಟು ಬಂದಿರ್ತದೆ?
ಅಲ್ಲ ಅಲ್ಲ ಸರ್, ಲಾಸ್ಟ್ ಮಂತ್ ಅದು ಸರ್.
ಓ, ಲಾಸ್ಟ್ ಮಂತ್ ತಗೊಂಡು ಇಲ್ಲಿ ಇವಾಗ ಇಲ್ಲಿಂದ ಮತ್ತೆ ನೆಕ್ಸ್ಟ್ 3ನೇ ತಾರೀಕು ಕಟ್ಟಲ್ಲ.
ಸಂಪತ್ತಿದ್ದು ಬರ್ಕೊಳ್ಳಿ, ಡೈಲಿ ಡೈಲಿ ಪೇಮೆಂಟ್ ಮಾಡಿಲ್ಲ ಅಂತ.
ಅವರು
ವೈಲೇಷನ್ ಆಫ್ ಫೈನಾನ್ಷಿಯಲ್ ಕೋಡ್.
ನಾಗರಾಜ್ ಅಂತ ಹೇಳಿದ್ರೆ ಮುಳಬಾಗಿಲು ಕೌನ್ಸಿಲರ್ ಅಂತ ಅವರು. ಅವ್ರ ಕಡೆಯಿಂದ ಅವ್ರು ಹಾಕಿರೋದು.
ನಮ್ಮ ರಿಲೇಷನ್ ಸರ್, ನಮ್ಮ
50,000.
50,000 ಹೆಂಗಾಗ್ತದೆ ನಿಮ್ಗೆ?
ನಮ್ಮ ಅಣ್ಣ ಹಾಕ್ಬೇಕು ಸರ್.
ಯಾವನಾದ್ರಲ್ಲಿ
ಯಾವುದಕ್ಕೂ ನಾವು ಅರ್ಜೆಂಟ್ ನನ್ನ ಮಗನ ಫೀಸ್ ಕಟ್ಟಬೇಕಿತ್ತು ಸರ್.
ನಿಮ್ ಪರ್ಮಿಷನ್ ತಗೊಂಡಿದ್ಯಾ ಹೈಯರ್ ಆಫೀಸರ್ ಇಂದ?
ಅಲ್ಲಿದ್ವಿ ನಾವು.
ನಿಮ್ KCS conduct rules ಗೊತ್ತಾ? ಅವ್ರಿಗೆಲ್ಲ ಅಪ್ಲೈ ಮಾಡಿ. KCS conduct rules ಗೊತ್ತಿಲ್ಲ ಅವ್ರಿಗೆ. ಲಕ್ಷಾಂತರ ಅಮ್ಮವರು ಅಕ್ಕವರು ಎಲ್ಲ ಕೊಟ್ಟರು ಅಂತ.
ನೀವೇನಾದ್ರು ಇದೆಯಮ್ಮ?
ನಾನು ಡಿಪ್ಲೊಮಾ ಇನ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿದ್ದೀನಿ ಸರ್.
ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿ ಕೆಲಸ ಶುರು ಮಾಡಿದ್ದೀರಾ?
ಇಲ್ಲ ಸರ್, ನನ್ನ ಮಗಂದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಕಾಲೇಜಲ್ಲಿ ಕಟ್ಟಬೇಕಿತ್ತು.
ಪರ್ಮಿಷನ್ ತಗೋಬೇಕು. ನಮ್ಗೆ ಗೊತ್ತಿಲ್ಲ ಅಂದ್ರೆ ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತೀರಾ.
ಎಲ್ಲಿದ್ದೀರಿ ನೀವು ಹೆಲ್ತ್ ಇನ್ಸ್ಪೆಕ್ಟರ್?
ಅವ್ರು ಬಸ್ ಸ್ಟ್ಯಾಂಡ್ ಹೋಗಿಲ್ಲ 3 ವರ್ಷದಿಂದ.
ಸರ್, ಬೆಳಗ್ಗೆ ತೊಗೊಂಡಿದ್ದೀವಿ ಸರ್, ಅದು ಇವ್ರಿಗೆ ಡಿಪೋಗೆ ಸೇರಿರುತ್ತೆ ಸರ್.
ನೀನು ಯಾವ್ಯಾವ ಡಿಪಾರ್ಟ್ಮೆಂಟ್ ಹೋಗ್ತೀಯ ಲಿಸ್ಟ್ ಕೊಡು, ನಾವೆಲ್ಲ ಡಿಪಾರ್ಟ್ಮೆಂಟ್ ಹೋಗ್ತೀವಿ.
ತಾಲೂಕು ಆಫೀಸ್ಗೂ ಹೋಗಿ ನೋಡ್ತೀವಿ ಸರ್, ಮತ್ತೆ IBಗೂ ನೋಡಿ ಎಲ್ಲ ಕ್ಲಿಯರ್ ಮಾಡಿಸ್ಕೊಡ್ತೀವಿ ಎಲ್ಲ.
ನೋಡ್ತೀನಿ IB ಏನಿದೆ ಅಂತ. ಯಾವ ಕಲ್ಲು ಇಟ್ಟಿರ್ಬೇಕು. ಹೊಲ ಕಲ್ಲಿಟ್ಟಿದ್ರು ಮೊನ್ನೆ ನಾವು ಬಂದಾಗ ಚೇರ್ಗೆ. ಇದು ಇಟ್ಕೊಮ್ಮ. ಸ್ವಲ್ಪ
ಇದು ಐಡೆಂಟಿಫೈ ಮಾಡಿದ್ದೀರಾ ಎಷ್ಟು ಜನ ಲೇಬರರ್ಸ್ ಇಟ್ಕೊಂಡಿದ್ದಾರೆ, ಇದು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್
ಸರ್, ಹೋಗ್ತೀವಿ ಸರ್, ವಿಸಿಟ್ ಕೊಡ್ತೀವಿ ಸರ್.
ನಿಮ್ದೆಲ್ಲರೂ ಸರ್ಟಿಫಿಕೇಟ್ ನಾವು ಯಾವ ಅಂಗಡಿಲೂ ನೋಡಲಿಲ್ಲ.
ಇಲ್ಲ, ಇದೆ ಸರ್, ನಾನು ಮಾಡಿಸಿದ್ದೀನಿ ಸರ್ ಕೆಲವೊಂದು.
ಅಲ್ಲ, ಅಂಗಡಿಲಿ ಎಲ್ಲೂ
ಬಸ್ ಸ್ಟ್ಯಾಂಡಲ್ಲಿ ಕಾಣಲಿಲ್ವಲ್ಲ,
ಸರ್, ಅವರು ಡಿಸ್ಪ್ಲೇ ಮಾಡಲ್ಲ ಸರ್, ಎಷ್ಟು ಹೇಳಿದ್ರು ಅವ್ರು ಡಿಸ್ಪ್ಲೇ
ಫೈನ್ ಹಾಕಿ.
ಫೈನ್ ಹಾಕಿ ತೋರಿಸಿ, ಫೈನ್ ಹಾಕಿರೋದು.
ಹಾಕಿದ್ದೀವಿ ಸರ್, ಆ ಥರ ಹಾಕಿದ್ದೀವಿ ಸರ್. ಎಷ್ಟೋ ಕಡೆ ಸರ್, 103 ಕೇಸ್ ಫೈಲಲ್ಲಿ ಇದೆ ಸರ್, ಆಫೀಸಲ್ಲಿ ಇಟ್ಟಿದ್ದೀನಿ ಸರ್.
ನಾವು ನಿಮ್ಮ ಆಫೀಸ್ ಬರ್ತೀವಿ.
ಅಲ್ಲ, ಇವ್ರ ಆಫೀಸ್ಗೆ ಹೋಗ್ಬೇಡ.
ಸರ್, ಸರ್, ನಮ್ಮ ಆಫೀಸಲ್ಲಿ ಇದೆ ಸರ್.
ಹೋಗೋಣ ಹೋಗೋಣ, ಹಾಂ ಬರ್ತೀವಿ ಬರ್ತೀವಿ ಬರ್ತೀವಿ.
ಖಂಡಿತ.
ಇವಾಗ ನೀವು ಹೇಳ್ದಾಗೆಲ್ಲ ನಾವು ಮಾಡಬೇಕು, ಅವ್ರು ಹೇಳ್ದಾಗ ಮಾಡಬೇಕು, ನಾವು ಹೇಳ್ದಾಗ ಮಾಡಬೇಕು.
ಹಂಗಲ್ಲ ಸರ್, ಹಂಗಲ್ಲ ಸರ್, ಏನು ಬೇಕಾದ್ರೂ ಡಾಕ್ಯುಮೆಂಟ್ ನಾನು ಕೈಯಲ್ಲಿ ಇಟ್ಕೊಂಡು.
ಅದು ನೀವೆಲ್ಲ you are more powerful than the chief secretary.
ಅಲ್ಲಮ್ಮ, ಬಸ್ ಸ್ಟ್ಯಾಂಡ್ ಅಲ್ಲಿ ಲೈಸೆನ್ಸ್ ಕೊಟ್ಟೇ ಇಲ್ಲ ಅಂತ ಅವರೇ ಹೇಳ್ತಿದಾರಲ್ಲ ನಿಮ್ಮ ಮೇಲೆ.
ಸರ್, ಲೈಸೆನ್ಸ್ಗೆ ನೋಟಿಸ್ ಕೊಟ್ಟು ಕೇಸು ಹಾಕಿದ್ದೀನಿ ಸರ್, ಕೆಲವೊಂದು ಕಡೆ ಕೇಸು ಹಾಕಿದ್ದೀನಿ ಸರ್. ಅಲ್ಲಿ ಸರ್, ನಾನು ತೋರಿಸ್ತೀನಿ ಸರ್ ಈಗ. ಅವರು ಕೆಲವರು ಡಿಸ್ಪ್ಲೇ ಮಾಡಲ್ಲ ಸರ್, ರ್ಯಾಕಲ್ಲಿ ಇಟ್ಕೊಳ್ತಾರೆ ಸರ್.
ಹಾಕಿದ್ದಾರೆ.